ವಿತ್ತ ಸಚಿವೆಯಾಗಿ ನಿರ್ಮಲಾ ಸೀತಾರಾಮನ್ ಅವರ ಪಾಲಿಗೆ ಇದು 8ನೇ ಬಜೆಟ್. ಮೋದಿ ಸರ್ಕಾರದ ಎರಡನೇ ಅವಧಿಯಿಂದ ಶುರುವಾಗಿರುವಂತಹ ನಿರ್ಮಲಾ ಸೀತಾರಾಮನ್ ಅವರ ಬಜೆಟ್ ಮಂಡನೆಯ ಪ್ರಕ್ರಿಯೆ ಈಗ ಮೂರನೇ ಅವಧಿಯ ಎರಡನೇ ಬಜೆಟ್ಗೆ ಬಂದು ನಿಂತಿದೆ. 8ನೇ ಬಜೆಟ್ ಅನ್ನ ಮಂಡನೆ ಮಾಡ್ತಾ ಇರುವಾಗ ಸಹಜವಾಗಿಯೇ ಕಳೆದ 8 ವರ್ಷಗಳ ಅನುಭವ, ಕಳೆದ 7 ವರ್ಷಗಳ ಅನುಭವ ಅವರ ಜೊತೆಗೆ ಇದ್ದೇ ಇದೆ. ಈ ಅನುಭವದೊಂದಿಗೆ ಹೊಸದಾಗಿ ಏನನ್ನ ಕೊಡ್ತಾರೆ ನಿರ್ಮಲಾ ಸೀತಾರಾಮನ್ ಅನ್ನುವಂತಹ ನಿರೀಕ್ಷೆಯೂ ಕೂಡ ಇರುವಂಥದ್ದು. ಸಾಮಾನ್ಯವಾಗಿ ವಿತ್ತ ಸಚಿವರುಗಳಾಗಿರುವಂತಹ ಹಣಕಾಸು ಸಚಿವರುಗಳು ಯಾವತ್ತೂ ಕೂಡ ಟೀಕೆಗೆ ಒಳಗಾಗ್ತಾನೆ ಇರ್ತಾರೆ. ಅದು ಈಗ ಸೋಷಿಯಲ್ ಮೀಡಿಯಾ ಜಮಾನ ಆಗಿರೋದ್ರಿಂದಾಗಿ ಪ್ರತಿಯೊಂದಕ್ಕೂ ಕೂಡ ಹೆಚ್ಚು ಟ್ರೋಲ್ ಆಗುವಂಥದ್ದು ಸರ್ವೇ ಸಾಮಾನ್ಯ ಸಹಜ ಪ್ರಕ್ರಿಯೆ. ಆದರೆ ಅದು ಒಂದು ಭಾಗ. ಆದರೆ ವಾಸ್ತವವಾಗಿ ದೇಶದ ಆರ್ಥಿಕತೆಯ ದೃಷ್ಟಿಯಿಂದ ಏನೇನು ಮಾಡ್ತಾರೆ ನಿರ್ಮಲಾ ಸೀತಾರಾಮನ್ ಅನ್ನುವಂಥದ್ದನ್ನ ನೋಡಬೇಕು. ಮೋದಿ 3.0 ಸರ್ಕಾರದ ಎರಡನೇ ಬಜೆಟ್ಗೆ ಕ್ಷಣಗಣನೆ ಶುರುವಾಗಿದೆ. ಈಗಾಗಲೇ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಪ್ರತಿಯನ್ನ ವಿತ್ತ ಸಚಿವಾಲಯದ ಅಧಿಕಾರಿಗಳಿಂದ, ಹಣಕಾಸು ಸಚಿವಾಲಯದ ಅಧಿಕಾರಿಗಳಿಂದ ಪಡ್ಕೊಂಡು ಅದನ್ನ ರಾಷ್ಟ್ರಪತಿಯವರಿಗೆ ಅವರ ಅವಗಾಹನೆಗೆ ತರೋದಕ್ಕಾಗಿ, ಅವರ ಅನುಮತಿಯನ್ನು ಪಡ್ಕೊಳ್ಳೋದಕ್ಕಾಗಿ ರಾಷ್ಟ್ರಪತಿ ಭವನಕ್ಕೆ ತೆರಳಿದ್ದಾರೆ. ದ್ರೌಪದಿ ಮುರ್ಮು ಅವರಿಗೆ ಬಜೆಟ್ನ ಪ್ರಮುಖ ಅಂಶಗಳನ್ನು ಬ್ರೀಫ್ ಮಾಡ್ತಾರೆ. ಅವ್ರಿಗೆ ನಮ್ಮ ಸರ್ಕಾರ ಏನೇನು ಯೋಜನೆಗಳನ್ನ ತಂದಿದೆ, ಏನೇನು ತರ್ತಾ ಇದೆ, ಮುಂದಿನ ಒಂದು ವರ್ಷಗಳ ಆರ್ಥಿಕ ಪ್ರಗತಿಯ ದೃಷ್ಟಿಯಿಂದ ಏನು ಮಾರ್ಗಸೂಚಿಯನ್ನು ನಾವು ದೇಶದ ಮುಂದೆ ಇಡ್ತಾ ಇದ್ವಿ, ಯಾವ ಸೆಕ್ಟರ್ಗಳಿಗೆ ನಾವು ಎಷ್ಟು ಕೊಡುಗೆಯನ್ನು ಕೊಡ್ತಾ ಇದ್ವಿ, ವಿಶೇಷವಾಗಿ ಮಹಿಳೆಯರ ಸಬಲೀಕರಣಕ್ಕೆ ಇರಬಹುದು, ರೈತರ ವಿಚಾರ. ಕಳೆದ ಬಾರಿ ಕೂಡ ಸರ್ಕಾರ ಬಹಳ ಪ್ರಮುಖವಾಗಿ 5 ಅಂಶಗಳನ್ನು ಪಾಯಿಂಟ್ ಔಟ್ ಮಾಡಿಕೊಂಡು ಇದು ನಮ್ಮ ಆದ್ಯತಾ ವಲಯ ಅಂತೇಳಿ ಗುರುತಿಸಿತ್ತು. ಆ 5 ಆದ್ಯತಾ ವಲಯಗಳನ್ನು ಈ ಬಾರಿಯೂ ಕೂಡ ರಿಪೀಟ್ ಮಾಡುವಂಥದ್ದು ಇದ್ದೇ ಇರುತ್ತೆ. ಆ ಆದ್ಯತಾ ವಲಯಗಳಿಗೆ ನಿಜಕ್ಕೂ ಕೊಟ್ಟಿರುವಂತಹ ಯೋಜನೆಗಳು ಅವರ ಸಬಲೀಕರಣದ ದೃಷ್ಟಿಯಿಂದ ಎಷ್ಟು ಕೆಲಸ ಮಾಡಿದೆ ಅನ್ನುವಂಥದ್ದರ ತುಲನೆಯನ್ನು ಕೂಡ ಮಾಡಲೇಬೇಕಾಗಿರುವಂಥದ್ದು. ಈಗಾಗಲೇ ವಿತ್ತ ಸಚಿವರು ರಾಷ್ಟ್ರಪತಿಯವರನ್ನ ಭೇಟಿಯಾಗಿ ರಾಷ್ಟ್ರಪತಿಯವರಿಗೆ ಬಜೆಟ್ನ ಪ್ರತಿಯನ್ನು ಸಲ್ಲಿಸೋದಕ್ಕಾಗಿ, ಅದನ್ನು ಅವರಿಗೆ ವಿವರಿಸೋದಕ್ಕಾಗಿ ರಾಷ್ಟ್ರಪತಿ ಭವನಕ್ಕೂ ಕೂಡ ಹೋಗಿದ್ದಾರೆ. ಅಲ್ಲಿ ರಾಷ್ಟ್ರಪತಿಯವರಿಗೆ ತನ್ನ ಬಜೆಟ್ನಲ್ಲಿರುವಂತಹ ಅಂಶಗಳು ಏನೇನಿದ್ದಾವೆ ಅನ್ನೋದನ್ನು ತಿಳಿಸ್ತಾರೆ. ಹೀಗೆ ದ್ರೌಪದಿ ಮುರ್ಮು ಅವ್ರನ್ನ ಭೇಟಿಯಾಗಿ ಅವ್ರ ಜೊತೆಗೆ ಬೆಳಗ್ಗೆನೇ ಅವರಿಗೆ ಬಜೆಟ್ ಬಗ್ಗೆ ಬ್ರೀಫನ್ನು ಮಾಡಿ ನಂತರ ಅವರ ಅನುಮತಿಯನ್ನು ಪಡ್ಕೊಂಡು ಬರೋದಕ್ಕಾಗಿ ನಿರ್ಮಲಾ ಸೀತಾರಾಮನ್ ಅವರು ಇವತ್ತು ರಾಷ್ಟ್ರಪತಿ ಭವನಕ್ಕೆ ಹೋಗಿರುವಂಥದ್ದು. ಅಲ್ಲಿ ಈಗ ರಾಷ್ಟ್ರಪತಿಯವರನ್ನ ಭೇಟಿಯಾಗಿ
ओतप्रोत ये साड़ी साफ तौर पर नजर आ रही है।
ಬಜೆಟ್ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಎಂದಿನಂತೆ ಸಿಹಿಯನ್ನು ತಿನ್ನಿಸಿದ್ದಾರೆ ದ್ರೌಪದಿ ಮುರ್ಮು ಅವರು ನಿರ್ಮಲಾ ಸೀತಾರಾಮನ್ ಅವರಿಗೆ. ಆ ಮೂಲಕವಾಗಿ ಅವರಿಂದ ಬಹಳಷ್ಟು ಸಿಹಿಗಳೇ ಇವತ್ತಿನ ಬಜೆಟ್ನ ಮೂಲಕವಾಗಿ ದೇಶದ ಜನರಿಗೆ ಸಿಗಲಿ ಅನ್ನುವಂಥದ್ದು ನಿರೀಕ್ಷೆ. ಆ ಒಂದು ಸಿಹಿ ನಿರೀಕ್ಷೆಯನ್ನು ಇಟ್ಟುಕೊಂಡಿರುವಂಥದ್ದು ದೇಶದ ಮಧ್ಯಮ ವರ್ಗ ವಿಶೇಷವಾಗಿ.
ಇನ್ನು ಶೇರ್ ಮಾರುಕಟ್ಟೆಯಲ್ಲೂ ಕೂಡ ಹೊಸ ಉತ್ಸಾಹ ಕಂಡು ಬಂದಿದೆ. ಬಜೆಟ್ ಮಂಡನೆಗೆ ಮುಂಚಿತವಾಗಿ ಈ ಸಂದರ್ಭದಲ್ಲಿನೇ ಸ್ವಲ್ಪ ಮಟ್ಟಿಗೆ ಚೇತರಿಕೆಯನ್ನು ಕಳೆದ 3 ದಿವಸಗಳಿಂದಲೂ ಕೂಡ ಷೇರು ಮಾರುಕಟ್ಟೆ ಸ್ವಲ್ಪ ಚೇತರಿಕೆಯನ್ನು ಕಾಣ್ತಾ ಇದೆ. ಸತತವಾದಂತಹ ಕುಸಿತದ ನಂತರ, ಸತತ ಕುಸಿತದ ನಂತರ ಈಗ ಷೇರು ಮಾರುಕಟ್ಟೆ ಸ್ವಲ್ಪ ಚೇತರಿಕೆಯನ್ನು ಕಾಣ್ತಾ ಇರುವಂಥದ್ದು. ವಿಶೇಷವಾಗಿ ಇವತ್ತು ಕೂಡ ತಿಂಗಳಿನಿಂದ ಸೊರಗಿದ್ದಂತಹ ಷೇರು ಮಾರುಕಟ್ಟೆಯಲ್ಲಿ ಒಂದಿಷ್ಟು ಸಂತಸ, ಒಂದಿಷ್ಟು ಚೇತರಿಕೆ, ಒಂದಿಷ್ಟು ಏರಿಕೆ ಇವೆಲ್ಲವನ್ನು ಕೂಡ ನೋಡ್ತಾ ಇದ್ವಿ. ಬಜೆಟ್ನ ಸಂದರ್ಭದಲ್ಲಿನೇ ನಿರ್ಮಲಾ ಸೀತಾರಾಮನ್ ಅವರ ಚಿತ್ರವನ್ನು ಬಿಡಿಸಿ ಬಜೆಟ್ನಲ್ಲಿ ದೇಶದ ಪ್ರಗತಿ ಏರ್ಗತಿಯಲ್ಲಿ ಸಾಗುತ್ತೆ ಅನ್ನುವಂತಹ ನಿರೀಕ್ಷೆಯನ್ನು ಚಿತ್ರಕಲಾವಿದರು ಕೂಡ ಇಟ್ಕೊಂಡಿರುವಂಥದ್ದು. ಈ ರೀತಿಯಾದಂತಹ ಒಂದು ನಿರೀಕ್ಷೆಗಳು ಸರ್ವೇ ಸಾಮಾನ್ಯ, ಸಹಜವಾಗಿ ದೇಶದ ಉದ್ದಗಲಕ್ಕೂ ಕೂಡ ಇದ್ದೇ ಇದೆ. ಮೂರನೇ ಅವಧಿಯ ಸರ್ಕಾರದ ಮೊದಲ ಪೂರ್ಣ ಬಜೆಟ್, ಯಾಕೆಂದರೆ ಕಳೆದ ಬಾರಿ ಜುಲೈ ತಿಂಗಳಿನಲ್ಲಿ ಬಜೆಟ್ ಮಂಡನೆ ಆಯಿತು, ಈ ಬಾರಿ ಪೂರ್ಣ ಬಜೆಟ್. ಇಲ್ಲಿನ ನಂತರ ಮುಂದಿನ ಸತತ 4 ಬಜೆಟ್ಗಳನ್ನು ಮಂಡನೆ ಮಾಡುವಂತಹ ಅವಧಿಯಲ್ಲಿ ಮುಂದಿನ 3 ಬಜೆಟ್ಗಳು ಇವತ್ತಿನ ಬಜೆಟು ಸೇರಿದಂತೆ ಮುಂದಿನ 3 ಬಜೆಟ್ಗಳು ಪೂರ್ಣ ಬಜೆಟ್ನ ರೂಪದಲ್ಲೇ ಇರ್ತವೆ. ಹಾಗಾಗಿ ದೊಡ್ಡ ನಿರೀಕ್ಷೆಗಳನ್ನು ಮತ್ತು ಕಠಿಣ ನಿರ್ಧಾರಗಳನ್ನು ಕೈಗೊಳ್ಳುವಂತಹ ಬಜೆಟ್ ಕೂಡ ಇದಾಗಿರುತ್ತೆ ಅನ್ನುವಂತಹ ನಿರೀಕ್ಷೆ ಇದೆ. 20 ವರ್ಷಗಳ ಕಾಲಕ್ಕೆ ನಾವು ಏನು ಮಾಡಬೇಕು ಅನ್ನೋಂಥದ್ದು, ಹಾಗೆಯೇ ವಿಕಸಿತ ಭಾರತ ಆಗಬೇಕು ಅಂತ ಹೇಳಿದರೆ 2022 ವರ್ಷಗಳ ನಂತರ 2047 ತಲುಪಿದಾಗ ಭಾರತ ಎಲ್ಲಿರಬೇಕು, ಹೇಗಿರಬೇಕು, ಯಾವ ಸ್ವರೂಪದಲ್ಲಿ ಪ್ರಗತಿಯನ್ನು ಹೊಂದಿರಬೇಕು, ಎಲ್ಲ ನಿಟ್ಟಿನಲ್ಲೂ ಕೂಡ ಯೋಚನೆಗಳನ್ನು ಮತ್ತು ಕನಸುಗಳನ್ನು ದೇಶದ ಜನರ ಮುಂದೆ ಬಿತ್ತುವಂತಹ ಕೆಲಸವನ್ನು ಈಗಾಗಲೇ ಪ್ರಧಾನಿ ಮೋದಿಯವರು ಯಶಸ್ವಿಯಾಗಿ ಮಾಡಿದ್ದಾರೆ. ಆದರೆ ಆ ಕನಸಿನ ಬೀಜಗಳು ಫಲಿಸಬೇಕು ಅಂತೇಳಿ ಆದರೆ, ಅಲ್ಲಿ ಮೊಳಕೆ ಬರಬೇಕು ಅಂತೇಳಿ ಆದರೆ ಅದಕ್ಕೆ ಪೂರಕವಾಗಿರ್ತಕ್ಕಂತಹ ನೀರೆರೆಯುವಂತಹ ಕೆಲಸ ದೇಶದ ಬಜೆಟ್ನ ಮೂಲಕವಾಗಿ ಕೂಡ ಆಗಬೇಕಾಗಿರುತ್ತೆ. ಆ ನಿರೀಕ್ಷೆ ಈಗ ಇರುವಂಥದ್ದು. ಬಜೆಟ್ ಪ್ರತಿಗಳು ಕೂಡ ಈಗ ಸಂಸತ್ ಭವನಕ್ಕೆ ಬಂದು ತಲುಪ್ತಾ ಇರುವಂಥದ್ದು, ಭದ್ರತೆಯನ್ನು ಒದಗಿಸುತ್ತಾ ಇರುವಂಥದ್ದು. ಈಗ ರಾಷ್ಟ್ರಪತಿಯವರಿಗೆ ಬಜೆಟ್ ಬ್ರೀಫಿಂಗ್ ಆದ ನಂತರ ನೇರವಾಗಿ ನಿರ್ಮಲಾ ಸೀತಾರಾಮನ್ ಅವರು ಸಂಸತ್ ಭವನಕ್ಕೆ ಬರ್ತಾರೆ. ಅಲ್ಲಿ ಸಂಸತ್ ಭವನದಲ್ಲಿ ಅವರು ಕ್ಯಾಬಿನೆಟ್ನ ಅನುಮೋದನೆಯನ್ನು ಪಡ್ಕೊಳ್ತಾರೆ. ನಂತರ ಬಜೆಟ್ ಮಂಡನೆ ಆಗುತ್ತೆ ಲೋಕಸಭೆಯಲ್ಲಿ ಬೆಳಗ್ಗೆ 11 ಗಂಟೆಯಿಂದ.